ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಶ್ಲೋಕ ಹನ್ನೊಂದನೇ ಶ್ಲೋಕ. ಸೂತ್ರಂ ಸ ವಾಯು ಪುರುಷೋ ವಿರಿಂಚಃ ಪ್ರದ್ಯುಮ್ನತಶ್ಚಾಥ ಕೃತೌ ಸ್ತ್ರಿಯೌ ದ್ವೇ ಪ್ರಜಜ್ಞತುರ್ಯಮಳೆ ತತ್ರ ಪೂರ್ವ ಪ್ರಧಾನಸನ್ಯ ಪ್ರಕೃತಿರ್ಜನಿತ್ರೀ. ವಿಶೇಷವಾಗಿ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ವಾಯುದೇವರು ಮತ್ತು ಬ್ರಹ್ಮದೇವರ ಸೃಷ್ಟಿಯಾಯಿತು ಅಂತ ಕೇಳಿದ್ವಿ. ಹೀಗೆ ಸೂತ್ರಂಸ ವಾಯುಹು, ವಾಯುದೇವರಿಗೆ ಸೂತ್ರ ಅಂತ ಹೆಸರು. ಯಾಕೆ ಅವರಿಗೆ ಸೂತ್ರ ಅಂತ ಹೆಸರು ಅಂದರೆ, ಸೂತ್ರ ಅಂದರೆ ದಾರ ಅಂತ. ಹೇಗೆ ಚಲ್ಲಾಪಿಲ್ಲಿಯಾಗಿ ಆ ಕಡೆ ಈ ಕಡೆಯಾಗಿ ಬಿದ್ದಿರುವಂತಹ ಮಣಿಗಳನ್ನು ಒಂದು ಸೂತ್ರ ದಾರದಲ್ಲಿ ಜೋಡಿಸಿದರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೋ ಹಾಗೆ ಇಡೀ ಜಗತ್ತನ್ನು ಸೂತ್ರದಂತೆ ಇದ್ದುಕೊಂಡು ಧಾರಣೆ ಮಾಡಿದಂಥವರು, ಹೆಣೆದಂಥವರು ಅದು ವಾಯುದೇವರು ಅಂತ. ಹಾಗಾಗಿ ಅವರಿಗೆ ಸೂತ್ರ ಅಂತ ಹೆಸರು. ಆಮೇಲೆ ಪುರುಷೋ ವಿರಿಂಚಃ, ಪುರುಷ ಅಂತಂದರೆ ಬ್ರಹ್ಮದೇವರಿಗೆ, ಬ್ರಹ್ಮದೇವರಿಗೆ ಪುರುಷ ಅಂತ ಹೆಸರು. ಹೀಗೆ ಬ್ರಹ್ಮವಾಯುಗಳು ಹುಟ್ಟಿದರು. ಅದಾದ ಮೇಲೆ ಪ್ರದ್ಯುಮ್ನತಾಶ್ಚಾತ ಕೃತೌ ಸ್ತ್ರೀಯೋದ್ವೆ, ಪ್ರದ್ಯುಮ್ನ ಮತ್ತು ಕೃತಿದೇವಿಯಲ್ಲಿ ಇಬ್ಬರು ಯಮಳೆ ಸ್ತ್ರೀಯವು, ಅವಳಿ ಜವಳಿಯಾದಂತಹ ಹೆಂಗಸರು ಹುಟ್ಟಿದರು, ಹೆಣ್ಣು ಮಕ್ಕಳು ಹುಟ್ಟಿದರು. ಯಮಳ ಅಂದರೆ ಅವಳಿ ಜವಳಿ ಅಂತ. ಅದರಲ್ಲಿ ಮೊದಲನೆಯವಳು ಯಾರು ಅಂತಂದರೆ ಪ್ರಧಾನ ಅಂತ ಹೆಸರುಳ್ಳಂತಹ ಸರಸ್ವತೀ ದೇವಿ. ಸರಸ್ವತೀ ದೇವಿ ಮೊದಲನೆಯವಳು, ಅವಳಿಗೆ ಪ್ರಧಾನ ಅಂತ ಹೆಸರು. ಅದಾದ ಮೇಲೆ ಪ್ರಕೃತಿ ಜನಿತ್ರಿ ಎರಡನೆಯವಳು. ಪ್ರಕೃತಿಗೆ ಅಲ್ಲ, ಈ ಸರಸ್ವತಿ ದೇವಿಗೇನೆ ಇನ್ನೊಂದು ಹೆಸರು ಪ್ರಕೃತಿ ಅಂತ ಹೆಸರು. ಯಾಕೆಂದರೆ ಅವಳು ಪ್ರಕೃತಿಗೆ ಅಭಿಮಾನಿಯಾಗಿದ್ದಾಳೆ.
ಹಾಗಾಗಿ ಅವಳಿಗೆ ಪ್ರಕೃತಿ ಅಂತ ಹೆಸರು, ಪ್ರಧಾನ ಅಂತ ಹೆಸರು. ಇವಳೇನೆ ಸರಸ್ವತಿ ಅಂತ ಕರೆಸ್ಕೊಳ್ತಾಳೆ. ಇವಳು ಮೊದಲನೆಯವಳು ಅಂತ. ಮುಂದಿನ ಶ್ಲೋಕ. ಶ್ರದ್ಧಾ ದ್ವಿತೀಯಾಥ ತಯೋಶ್ಚ ಯೋಗೋ ಬಭೂವ ಪುಂಸೈವ ಚ ಸೂತ್ರನಾಮ್ನ ಹರೇರ್ನಿಯೋಗಾದಥ ಸಂಪ್ರಸೂತೌ ಶೇಷಸ್ಸುಪರ್ಣಶ್ಚ ತಯೋಸ್ಸಹೈವ. ಆ ಪ್ರದ್ಯುಮ್ನನ ಅವಳಿ ಜವಳಿ ಇಬ್ಬರು ಮಕ್ಕಳಲ್ಲಿ ಎರಡನೆಯವಳು ಯಾರು ಅಂತಂದರೆ ಶ್ರದ್ಧಾ ಅಂತ ಹೆಸರುಳ್ಳಂತಹ ಭಾರತೀ ದೇವಿ. ಮುಂದೆ ಪರಮಾತ್ಮನ ಆಜ್ಞೆಯಂತೆ ಆ ಶ್ರದ್ಧಾ ಅಂತ ಹೆಸರುಳ್ಳಂತಹ ಭಾರತೀ ದೇವಿ ಸೂತ್ರ ಅಂತ ಹೆಸರುಳ್ಳಂತಹ ವಾಯುದೇವರೊಟ್ಟಿಗೆ ಸೇರ್ತಾಳೆ. ಅದೇ ರೀತಿಯಾಗಿ ಪ್ರಧಾನ ಅಂತ ಹೆಸರುಳ್ಳಂತಹ ಯಾವ ಸರಸ್ವತಿ ದೇವಿ ಅವಳು ಪುರುಷ ಅಂತ ಹೆಸರುಳ್ಳಂತಹ ಬ್ರಹ್ಮದೇವರೊಟ್ಟಿಗೆ ಸೇರ್ತಾಳೆ. ಹೀಗೆ ಅವರಿಬ್ಬರು ಸೇರ್ತಾರೆ. ಅಲ್ಲಿಂದ ಶೇಷಃ ಸುಪರ್ಣಶ್ಚ ತಯೋಸ್ಸಹೈವ, ಶೇಷದೇವರು ಮತ್ತು ಸುಪರ್ಣ ಅಂದರೆ ಗರುಡ ದೇವರು ಅವರು ಹುಟ್ಟುತ್ತಾರೆ. ಮುಂದಿನ ಶ್ಲೋಕ. ಶೇಷಸ್ತಯೋರೇವ ಹಿ ಜೀವನಾಮ ಕಾಲಾತ್ಮಕಸ್ಸೋಥ ಸುಪರ್ಣ ಆಸೀತ್ ತೌ ವಾಹನಂ ಶಯನಂ ಚೈವ ವಿಷ್ಣೋಃ ಕಾಲಾಜಯಾದ್ಯಾಶ್ಚ ತತಃ ಪ್ರಸೂತಾಃ. ಅವರಲ್ಲಿ ಅಂದರೆ ಗರುಡ ಮತ್ತು ಶೇಷರಲ್ಲಿ ಶೇಷದೇವರಿಗೆ ಜೀವ ಅಂತ ಹೆಸರು ಅಂತ. ಯಾಕೆ ಅಂತಂದರೆ ಅವರು ಜೀವಕ್ಕೆ ಅಭಿಮಾನಿಯಾದಂತಹ ದೇವತೆ, ಜೀವಾಭಿಮಾನಿಗಳು. ಹಾಗಾಗಿ ಅವರಿಗೆ ಜೀವ ಅಂತ ಹೆಸರು. ಆಮೇಲೆ ಗರುಡ, ಅವನಿಗೆ ಕಾಲ ಅಂತ ಹೆಸರು. ಯಾಕೆಂತಂದರೆ ಅವನು ಕಾಲಕ್ಕೆ ಅಭಿಮಾನಿಯಾದಂತಹ ದೇವತೆ, ಹಾಗಾಗಿ ಅವನಿಗೆ ಕಾಲ ಅಂತ ಹೆಸರು. ಹೀಗೆ ಗರುಡ ಶೇಷರಿಬ್ಬರು ಕೂಡ ಗರುಡ ಪರಮಾತ್ಮನಿಗೆ ವಾಹನವಾದ, ಶೇಷದೇವರು ಪರಮಾತ್ಮನಿಗೆ ಶಯನ ಹಾಸಿಗೆಯಾದರು. ಅದಾದ ಮೇಲೆ ಅವರಿಬ್ಬರಿಂದ ಕಾಲ ಮತ್ತು ಜಯರು ಹುಟ್ಟಿದರು ಅಂತ. ಅಂದರೆ ಕಾಲಕ್ಕೆ ಅಭಿಮಾನಿಗಳಾದಂತಹ ದೇವತೆಗಳು, ಕಾಲಾಭಿಮಾನಿ ದೇವತೆಗಳು, ಕಾಲರು ಅಂತ ಹೊರಹಿಸಿದರು, ಕಾಲ ಅಂತ ಅವರು ಹುಟ್ಟುತ್ತಾರೆ. ಅದಾದ ಮೇಲೆ ಜಯಾದ್ಯಾಹ, ಪರಮಾತ್ಮನ ಲೋಕದ ದ್ವಾರಪಾಲಕರಾದಂತಹ ಜಯ ವಿಜಯರು, ಜಯ ವಿಜಯ, ನಂದ ಸುನಂದ, ಪ್ರಚಂಡ ಮತ್ತು ಚಂಡ, ಈ ನಂದ ಮತ್ತು ಸುನಂದ, ನಂದಂ ಸುನಂದಂ ಪ್ರಚಂಡಂ ಚಂಡಂ ಜಯಂ ಚ ವಿಜಯಂ ಕುಮುದಂ ಕುಮುದೇಕ್ಷಣಂ, ಕುಮುದ ಮತ್ತು ಕುಮುದೇಕ್ಷಣ ಅಂತ ಈ ಒಟ್ಟು ಎಂಟು ಜನ ಪರಮಾತ್ಮನ ಲೋಕದ ದ್ವಾರಪಾಲಕರು ಹುಟ್ಟುತ್ತಾರೆ ಜಯ ವಿಜಯರಿಂದ, ಗರುಡಶೇಷರಿಂದ ಅಂತ. ಮುಂದಿನ ಶ್ಲೋಕ. ಕಾಲ ಜಯಾದ್ಯ ಅಪಿ ವಿಷ್ಣು ಪಾರ್ಷದಾಃ ಯಸ್ಮಾತ್ ಅಂಡಾತ್ ಪರತಃ ಸಂಪ್ರಸೂತಾಃ ನೀಚಾಸುರೇಭ್ಯಸ್ತತ ಏವ ತೇಖಿಲಾಃ ವಿಶ್ವಕ್ಸೇನೋ ವಾಯುಜಃ ಖೇನ ತುಲ್ಯಃ. ಆ ಕಾಲರು ಮತ್ತು ಜಯರು ಅಂದರೆ ಜಯ ವಿಜಯಾದಿ ದೇವತೆಗಳು ಅವರೆಲ್ಲ ಏನಿದ್ದಾರೆ ಅವರೆಲ್ಲರೂ ಕೂಡ ವಿಷ್ಣು ಪಾರ್ಷದರು, ಅಂದರೆ ಪರಮಾತ್ಮನ ಸೇವಕರು, ಪರಮಾತ್ಮ ಸುತ್ತಲೂ ಇರುವಂಥವರು ಅಂತ. ಇವರೆಲ್ಲರೂ ಕೂಡ ಬ್ರಹ್ಮಾಂಡ ಸೃಷ್ಟಿಗಿಂತ ಮೊದಲು ಹುಟ್ಟಿದ್ದಾರೆ. ಅಂದರೆ ಇನ್ನೂ ಯಾವ ಇಂದ್ರಾದಿ ದೇವತೆಗಳ ಸೃಷ್ಟಿಯಾಗಿಲ್ಲ, ಅದಕ್ಕಿಂತ ಮುಂಚೆಯೇ ಇವರು ಹುಟ್ಟಿಬಿಟ್ಟಿದ್ದಾರೆ. ಹಾಗಾಗಿ ಇವರು ಮೊದಲು ಹುಟ್ಟಿದ್ದಾರೆ, ಅದರಿಂದಾಗಿ ತಾರತಮ್ಯದಲ್ಲಿ ಇವರು ಶ್ರೇಷ್ಠರು ಅಂತ ಅಂದ್ಕೊಳ್ಬಾರ್ದು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಯಸ್ಮಾತ್ ಅಂಡಾತ್ ಪರತಃ ಸಂಪ್ರಸೂತಾಃ ನೀಚಾ ಸುರೇಭ್ಯ, ಇವರು ಬ್ರಹ್ಮಾಂಡ ಸೃಷ್ಟಿಯಾಗುವುದಕ್ಕಿಂತ ಮುಂಚೆ ಆದಂತಹ ಸೃಷ್ಟಿಯಲ್ಲಿ ಮೊದಲು ಹುಟ್ಟಿದ್ದಾರೆ. ಈ ಸೃಷ್ಟಿಯಿಂದಾಗಿ ನಾವು ತಾರತಮ್ಯವನ್ನು ಲೆಕ್ಕ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇವರೆಲ್ಲರೂ ಕೂಡ ನೀಚಾಹ ಸುರೇಭ್ಯ, ಉಳಿದ ದೇವತೆಗಳಿಗಿಂತ ಇವರು ಕೆಳಗಿರುವಂಥವರೇ, ಇವರೇನು ಉತ್ತಮರಲ್ಲ. ಆದರೆ ಅದರಲ್ಲಿ ವಿಶ್ವಕ್ಸೇನಃ ವಾಯುಜಃ ಖೇನ ತುಲ್ಯಃ ಅಂತ, ಅಂದರೆ ಕಾಲಾಭಿಮಾನಿಗಳಾದಂತಹ ದೇವತೆಗಳಲ್ಲಿ ವಿಶ್ವಕ್ಸೇನ ಅಂತ ಒಬ್ಬ ದೇವತೆ, ಅವನು ವಿಶೇಷವಾಗಿ ವಾಯುದೇವರ ಮಗ. ಇವನೇನಾಗಿದ್ದಾನೆ? ಖೇನ ತುಲ್ಯ, ಗಣೇಶನಿಗೆ ಸಮಾನನಾಗಿದ್ದಾನೆ ತಾರತಮ್ಯದಲ್ಲಿ. ಉಳಿದವರೆಲ್ಲರೂ ಕೂಡ ಅದಕ್ಕಿಂತ ಕೆಳಗಿನವರು ಅಂತ ಆ ಕಾಲಾಭಿಮಾನಿಗಳಾದಂತಹ ದೇವತೆಗಳು ಮತ್ತು ಜಯಾದ್ಯ ಜಯ ವಿಜಯರ ಒಂದು ತಾರತಮ್ಯದ ಬಗ್ಗೆ ಆಚಾರ್ಯರು ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಮುಂದಿನ ಶ್ಲೋಕ. ವ್ಯೂಹಾತ್ ತೃತೀಯಾತ್ ಪುನರೇವ ವಿಷ್ಣೋಃ ದೇವಾನ್ ಚತುರ್ವರ್ಣಗತಾನ್ ಸಮಸ್ತಾನ್ ಸಂಗೃಹ್ಯ ಬೀಜಾತ್ಮತಯಾ ನಿರುದ್ಧಃ ನ್ಯಧತ್ತ ಶಾಂತ್ಯಾಂ ತ್ರಿಗುಣಾತ್ಮಿಕಾಯಾಂ. ಇಷ್ಟು ಸೃಷ್ಟಿಯಾಯಿತು. ಅದಾದ ಮೇಲೆ ಪ್ರದ್ಯುಮ್ನ ರೂಪಿಯಾದಂತಹ ಪರಮಾತ್ಮ ತಾನು ಅನಿರುದ್ಧ ರೂಪಿಯಾದಂತಹ ಪರಮಾತ್ಮನಿಗೆ ಎಲ್ಲ ದೇವತೆಗಳನ್ನು ಕೊಡ್ತಾನೆ ಅಂತೆ. ಅಂದರೆ ಬೀಜ ರೂಪದಿಂದಾಗಿ ಎಲ್ಲ ದೇವತೆಗಳನ್ನು, ಆ ಎಲ್ಲ ದೇವತೆಗಳು ಹೇಗಿದ್ದಾರೆ? ಚತುರ್ವರ್ಣಗತಾನ್, ಅಂದರೆ ನಮ್ಮ ಮನುಷ್ಯರಲ್ಲಿ ಯಾವ ರೀತಿಯಾಗಿ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಅನ್ನುವಂತಹ ಚಾತುರ್ವರ್ಣ ವ್ಯವಸ್ಥೆ ಇರುತ್ತೋ ಹಾಗೆ ದೇವಾನುದೇವತೆಗಳಲ್ಲೂ ಕೂಡ ಪರಮಾತ್ಮನ ಇಚ್ಛೆಯಂತೆ ನಾಲ್ಕು ವರ್ಣಗಳಿರ್ತವೆ. ಬ್ರಾಹ್ಮಣ ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತ. ಆ ರೀತಿಯಾದಂತಹ ನಾಲ್ಕು ವರ್ಣದ ದೇವತೆಗಳನ್ನು ಪುನಃ ಅನಿರುದ್ಧ ರೂಪಿಯಾದಂತಹ ಪರಮಾತ್ಮ ತಾನೇ ಮಾಡ್ತಾನೆ, ಬೀಜ ರೂಪದಿಂದ, ವೀರ್ಯ ರೂಪದಿಂದಾಗಿ ತನ್ನ ಪತ್ನಿಯಾದಂತಹ ತ್ರಿಗುಣಾತ್ಮಿಕಾಯಾಮ್, ತ್ರಿಗುಣಾಭಿಮಾನಿ ಅಂದರೆ ಸತ್ವ, ರಜಸ್ಸು, ತಮಸ್ಸು ಎನ್ನುವಂತಹ ಮೂರು ಗುಣಗಳಿಗೆ ಅಭಿಮಾನಿಯಾದಂತಹ ತನ್ನ ಪತ್ನಿಯಾದಂತಹ ಶಾಂತಿದೇವಿಯಲ್ಲಿ ಆ ಬೀಜವನ್ನು, ವೀರ್ಯವನ್ನು ಇಡ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಆದಂತಹ ಸೃಷ್ಟಿ ಮತ್ತೆ ಆ ಶಾಂತಿ ದೇವಿಯಿಂದಾಗಿ ಮತ್ತೆ ಬ್ರಹ್ಮದೇವರು ಇವರೆಲ್ಲರ ಸೃಷ್ಟಿ, ಸರಸ್ವತಿ ದೇವಿ ಸೃಷ್ಟಿ ಮತ್ತೆ ಸ್ಥೂಲ ರೂಪದಿಂದಾಗಿ ಮುಂದೆ ಆಗುತ್ತೆ. ಅಂದರೆ ಈಗಾಗಿದ್ದು ಸೂಕ್ಷ್ಮ ರೂಪದಿಂದ, ಮುಂದೆ ಆಗುವುದು ಸ್ಥೂಲ ರೂಪದಿಂದಾಗಿ. ಆ ಸೃಷ್ಟಿಯನ್ನು ಮುಂದೆ ಹೇಳ್ತಾ ಹೋಗ್ತಾರೆ. ಆ ಉಳಿದ ವಿಚಾರಗಳನ್ನು ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.